ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ನಿನ್ನೆ ಈ ಒಂದು ಮಹಿಳೆಯರಿಗೆ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಕೂಡ ಈ ಒಂದು ಹನ್ನೊಂದು ಜಿಲ್ಲೆಯಲ್ಲಿರುವಂತಹ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿನ್ನೆ ಸಾಕಷ್ಟು ಮಹಿಳೆಯರು ಕಮೆಂಟ್ ಮಾಡಿದ್ದಾರೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಇನ್ನು ಯಾವ ಜಿಲ್ಲೆಯಲ್ಲಿರುವಂತಹ ಮಹಿಳೆಯರಿಗೆ ಹಣ ಬರಲಿದೆ ಅನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಫೈನಲಿ ರಿಲೀಸ್ ಆಗಿರುವಂತದ್ದು ಹದಿನಾರನೇ ಕಂತಿನ ಹಣ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಎಲ್ಲನೂ ಕೂಡ ನಾವು ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಕೂಡ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ನಿನ್ನೆ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸ್ಪೀಡ್ ಆಗಿ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಕೊನೆಯದಾಗಿ ಫೈನಲಿ ತಾಂತ್ರಿಕ ದೋಷ ಇಲ್ಲ, ಗ್ರಾಮ ಪಂಚಾಯಿತಿಯಿಂದ ಹಣ ಕೂಡ ಬಂದಿದೆ, ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಕೂಡ ಜಮಾ ಆಗ್ತಾ ಇದೆ. ಟೋಟಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ದೀರಿ. ಎಷ್ಟು? ಒಂದು ಕೋಟಿದ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳು ಇದ್ದೀರಿ. ಸೊ ಅದರ ಪೈಕಿ ಈಗಾಗಲೇ ಒಂದು ಹದಿನೈದು ಲಕ್ಷದವರೆಗೂ ಕೂಡ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸುಮಾರು ಎರಡು ಸಾವಿರ ಹಣ ಮಾತ್ರ ಜಮಾ ಆಗ್ತಾ ಇದೆ. ನೀವು ಅನ್ಕೊಳ್ಬಹುದು ಹದಿನೇಳನೇ ಕಂತಿನ ಹಣ ಜಮಾ ಆಗ್ಬೇಕಲ್ಲ ಅಂತ ಹೇಳ್ಬಿಟ್ಟು. ಮೊದಲು ಹದಿನಾರನೇ ಕಂತಿನ ಹಣ ನಿಮಗೆ ಜಮಾ ಆಗತ್ತೆ. ನೆಕ್ಸ್ಟ್ ಒಂದು ನಾಲ್ಕು ಎರಡರಿಂದ ಮೂರು ದಿನ ಬಿಟ್ಟು ಮತ್ತೆ ಎರಡು ಸಾವಿರ ಹಣ ಜಮಾ ಆಗತ್ತೆ. ಟೋಟಲಿ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗಿರತ್ತೆ, ಓಕೆನಾ? ಸೊ ಇನ್ನು ಒಂದು ವಾರದಲ್ಲಿ ಟೋಟಲಿ ಎರಡು ತಿಂಗಳ ಹಣ ನಿಮಗೆ ಕ್ಲಿಯರ್ ಆಗಿರುತ್ತೆ ಅಂತ ಹೇಳ್ಬೋದು. ಅದಾದ್ಮೇಲೆ ಮಾರ್ಚ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿರತ್ತೆ. ಮಾರ್ಚ್ನಲ್ಲಿ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ ಹಾಕ್ಬೋದು. ಹದಿನೇಳು ಅಂದ್ರೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಹಾಕ್ಬೋದು. ಈಗ ಸದ್ಯಕ್ಕೆ ಹದಿನಾರು ಹದಿನೇಳು ಅಂದ್ರೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಬರ್ತಕ್ಕಂಥದ್ದು. ಈಗ ಟೋಟಲಿ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅಂತ ಅನ್ಬೋದು ನೋಡಿ. ಯಾವುದು? ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ. ಯಾಕಂದ್ರೆ ಫೆಬ್ರವರಿ ಕೂಡ ಮುಗಿದ್ಲಿಕ್ಕೆ ಬಂತು. ಟೋಟಲಿ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಅಲ್ಲಿ ಹದಿನಾರನೇ ಕಂತಿನ ಹಣ ನಿಮಗೆ ಇನ್ನ ಇನ್ನೇನು ಮೂರ್ನಾಲ್ಕು ದಿನಗಳಲ್ಲಿ ಕ್ಲಿಯರ್ ಆಗುತ್ತೆ. ಅದಾದ ತಕ್ಷಣ ಹದಿನೇಳನೇ ಕಂತಿನ ಹಣ ಕೂಡ ಕ್ಲಿಯರ್ ಮಾಡ್ತಾರೆ. ಕೊನೆಯದಾಗಿ ನಿಮಗೆ ಜನವರಿ ಫೆಬ್ರವರಿ ತಿಂಗಳ ಹಣ ಮಾರ್ಚ್ನಲ್ಲಿ ಹಾಕುವಂತಹ ಸಾಧ್ಯತೆ ಇರುತ್ತೆ. ಈಗ ಸದ್ಯದಲ್ಲಿ ನಾವು ಎರಡು ತಿಂಗಳ ಹಣ ಆದ್ರೆ ಪಡ್ಕೊಳ್ಳೋಣ. ಈಗ ಮೊದಲನೇದಾಗಿ ಹದಿನಾರನೇ ಕಂತಿನ ಹಣ ಮಾತ್ರ ನಿಮಗೆ ರಿಲೀಸ್ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ಕಲಬುರಗಿ ಆಗಿರ್ಲಿ, ದಾವಣಗೆರೆ ಜಿಲ್ಲೆದವರು ಕೂಡ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಹಾವೇರಿ ಜಿಲ್ಲೆದವರು ಕೂಡ ಕಮೆಂಟ್ ಮಾಡಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿಂದ ಹಣ ಜಮಾ ಆಗಿದೆ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಆಗಿರ್ಲಿ, ಬೆಂಗಳೂರು ನಗರ ಆಗಿರ್ಲಿ, ಟೋಟಲಿ ಬೆಂಗಳೂರು ಸುತ್ತಮುತ್ತ ಇಲ್ಲಿ ಇರುವಂತಹ ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು ನೋಡಿ. ಸೊ ಬಹಳಷ್ಟು ಜನರಿಗೆ ವಿಜಯಪುರ ಜಿಲ್ಲೆದವ್ರಿಗೂ ಕೂಡ ಇಲ್ಲಿ ಹಣ ಜಮಾ ಆಗಿರುವಂತದ್ದು.
ಅದೇ ರೀತಿಯಾಗಿ ಯಾದಗಿರಿ ಜಿಲ್ಲೆದವ್ರಿಗೂ ಕೂಡ ಹಣ ಜಮಾ ಆಗಿದೆ ವೀಕ್ಷಕರೇ. ಸೊ ದಾವಣಗೆರೆದವ್ರಿಗಂತೂ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿರುವಂಥದ್ದು ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಜಸ್ಟ್ ಬಂತು ಆ ರೀತಿ ಅಂತ ಹದಿನಾರನೇ ಕಂತಿನ ಹಣ ಅಂತ ಈ ರೀತಿನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ನಮಗೆ ಟೈಮ್ ಕೂಡ ಎರಡು ಗಂಟೆಗೆ ಜಮಾ ಆಗಿದೆ, ಒಂದೂವರೆ ಗಂಟೆಗೆ ಜಮಾ ಆಗಿದೆ, ಈ ರೀತಿನೂ ಕೂಡ ಕಮೆಂಟ್ಸ್ಗಳು ಬಂದಿದ್ದಾವೆ. ಸೊ ಬಹಳಷ್ಟು ಜನರಿಗೆ ಆಲ್ರೆಡಿ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ದಾವಣಗೆರೆದವರು ಕೂಡ ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ ವೀಕ್ಷಕರೇ. ಸೊ ನಿಮಗೆ ಬಂದಿದ್ರೆ ದಯಮಾಡಿ ಕಮೆಂಟ್ ಮಾಡೋದನ್ನ ತಿಳಿಸಿ. ಅದ ಅದೇ ರೀತಿಯಾಗಿ ನಾನು ಇವತ್ತು ಪೋಲ್ ಕೂಡ ಮಾಡ್ತೀನಿ. ಸೊ ನಿಮ್ಮ ಅನಿಸಿಕೆಯನ್ನ ತಿಳಿಸೋದನ್ನ ಮರಿಬೇಡಿ. ಎಷ್ಟು ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿದೆ, ನಿಮ್ಮ ಒಂದು ಊರುಗಳನ್ನ ಕೂಡ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕನ್ನ ಕಮೆಂಟ್ ಮಾಡಿದ್ರೆ ನಮಗೆ ಕ್ಲಿಯರಿಟಿ ಸಿಗತ್ತೆ ಮತ್ತಷ್ಟು. ಸೊ ನೋಡಿ, ಈಗ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಆದ್ರೂ ಫೈನಲಿ ರಿಲೀಸ್ ಆಗಿರುವಂತದ್ದು. ಸುಮಾರು ಎರಡು ತಿಂಗಳಿಂದ ಕಾಯ್ತಾ ಇದ್ರಿ, ಎರಡೂವರೆ ಮೂರು ತಿಂಗಳು ಹಿಡ್ಕೊಂಡು. ಸೊ ತಾಂತ್ರಿಕ ದೋಷ ಆಗಿದೆ ಅಂತ ಹೇಳಿದ್ರು, ಕೊನೆಯದಾಗಿ ಆಕ್ಸಿಡೆಂಟ್ ಕೂಡ ಆಯ್ತು. ಮತ್ತೆ ತಾಂತ್ರಿಕ ಈ ಒಂದು ಆ ಗ್ರಾಮ ಪಂಚಾಯಿತಿಗಳಿಗೆ ಹಣ ಹೋಗಿ ಬರ್ಲಿಕ್ಕೆ ಟೈಮ್ ತಗೊಳ್ತು. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಫೈನಲಿ ನಿಮಗೆ ಹದಿನಾರನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿರುವಂತದ್ದು. ಸೊ ಈಗಾಗಲೇ ಸ್ಪೀಡ್ ಆಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಇವತ್ತು ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಲಿದೆ. ಹಾಗಾದ್ರೆ ಈ ಒಂದು ಹನ್ನೊಂದು ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಮೈಸೂರು ಜಿಲ್ಲೆ ಆಗಿರಲಿ, ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ ಜಿಲ್ಲೆಗೂ ಕೂಡ ಹಣ ಬರಬೇಕಾಗಿರುವಂಥದ್ದು. ಕೋಲಾರ ಜಿಲ್ಲೆ, ಕೊಡಗು, ಹಾವೇರಿ ಮತ್ತೆ ಈ ಕಡೆ ಹಾಸನ, ಗದಗ, ಬಳ್ಳಾರಿ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಮಹಿಳೆಯರಿಗೆ ಇಂದು ಹಣ ಜಮಾ ಆಗತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಂದೇ ವಾರದಲ್ಲಿ ಡಿವೈಡ್ ಆಗಿ ಜಮಾ ಆಗತ್ತೆ, ಒಟ್ಟಿಗೆ ಜಮಾ ಆಗೋದಿಲ್ಲ. ನಾಲ್ಕು ಸಾವಿರ ನಿಮಗೆ ಅನಿಸ್ಬೋದು ಈಗ ಒಟ್ಟಿಗೆ ನಾಲ್ಕು ಸಾವಿರ ಬರತ್ತಂತ ಹೇಳ್ಬಿಟ್ಟು. ಆ ರೀತಿ ಪ್ರೊಸೆಸಿಂಗ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಲ್ಲ. ಯಾವ ರೀತಿಯಾಗಿ ಹಣ ಜಮಾ ಆಗತ್ತೆ ಅಂದ್ರೆ, ಎರಡು ಸಾವಿರ ಇಂದು ಜಮಾ ಆದ್ರೆ ಇನ್ನು ಎರಡು ಮೂರು ದಿನ ಬಿಟ್ಟು ಮತ್ತೆ ಎರಡು ಸಾವಿರ ಜಮಾ ಆಗತ್ತೆ. ಈ ರೀತಿ ಜಮಾ ಆಗತ್ತೆ ನಿಮಗೆ. ಟೋಟಲಿ ನಾಲ್ಕು ಸಾವಿರ ಜಮಾ ಮಾಡ್ತಾ ಹೋದ್ರೆ ಮತ್ತಷ್ಟು ತಾಂತ್ರಿಕ ದೋಷ ಆಗ್ಬೋದು. ಅಥವಾ ಈ ಹಿಂದೆ ನೋಡಿರ್ಬೋದು ನೀವು, ಎರಡು ಮೂರು ಕಂತುಗಳು ಅವಾಗಲೂ ಕೂಡ ಪೆಂಡಿಂಗ್ ಉಳಿದಿದ್ವು. ಅಂತಹ ಸಂದರ್ಭದಲ್ಲಿ ಯಾವಾಗಲೂ ಕೂಡ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಮಾಡಿರುವಂಥದ್ದು ಗೃಹಲಕ್ಷ್ಮಿ ಹಿಸ್ಟ್ರಿನಲ್ಲಿನೇ ಇಲ್ಲ. ಸೊ ಹೀಗಾಗಿ ಎರಡು ಸಾವಿರ ಮತ್ತೆ ಎರಡು ಸಾವಿರ ಇಷ್ಟು ನಿಮಗೆ ಬಿಡುಗಡೆ ಮಾಡ್ಬೋದು. ಎರಡು ಸಾವಿರ ರೂಪಾಯಿ ಅಂದ್ರೆ ನಮಗೆ ಸುಮಾರು ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಆದ್ರೂ ಬೇಕಾಗತ್ತೆ ಒಂದು ಕಂತಿನ ಹಣಕ್ಕಾಗಿ. ಈಗ ಸುಮಾರು ಎರಡು ಕಂತಿನ ಹಣ ಆದ್ರೂ ಬಿಡುಗಡೆ ಮಾಡ್ಕೊಂಡಿದಾರಂತೆ. ಅಂದ್ರೆ ಹತ್ತತ್ರ ಐದು ಸಾವಿರ ಕೋಟಿ ಹಣದವರೆಗೂ ಕೂಡ ಹಣ ಬಿಡುಗಡೆ ಆಗಿದೆ ಅಂತೆ. ಅಷ್ಟರೊಳಗೆ ನಿಮಗೆ ಎರಡು ಕಂತಿನ ಹಣಗಳು ಕ್ಲಿಯರ್ ಆಗತ್ತೆ ಅನ್ನುವಂತಹ ಅನಿಸಿಕೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಷ್ಟು ಕೊಟ್ಟಿದ್ದಾರೆ ಆಯ್ತು, ಆದ್ರೆ ಸರ್ಕಾರ ಒಂದು ಮುಖ್ಯವಾಗಿ ಮಹಿಳೆಯರಿಗೆ ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಮಹಿಳೆಯರು ಕೂಡ ಗಮನ ಕೊಟ್ಟು ಕೇಳಿ, ಬಹಳ ಮುಖ್ಯವಾದಂತಹ ಮಾಹಿತಿ ಇರುವಂತದ್ದು. ಸೊ ಆದಷ್ಟು ಆದಷ್ಟು ಕ್ಲಿಯರ್ ಆಗಿ ವಾಚ್ ಮಾಡಿ, ಆದಷ್ಟು ತಿಳ್ಕೊಳ್ಳಿ ಕ್ಲಿಯರ್ ಆಗಿ. ಇಲ್ಲಿ ಕೇಳಿ, ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆಯನ್ನ ನಂಬಿಕೊಂಡು ಬಹಳಷ್ಟು ಜನ ಸಾಲ ಸೂಲಗಳನ್ನ ಮಾಡ್ಕೊಂಡಿದ್ದೀರಂತೆ. ನಾನೀಗಾಗಲೇ ಇದರ ಸಗ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆದ್ರೂ ಬಹಳಷ್ಟು ಜನರಿಗೆ ಈ ರೀತಿ ಪ್ರಕರಣಗಳು ದಾಖಲೆ ಆಗ್ತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅಂಥದ್ರಲ್ಲಿ ಈಗ ಅನ್ನಭಾಗ್ಯ ಸ್ಟಾಪ್ ಆಗಿದೆ, ಓಕೆ, ಇಲ್ಲ ಅಂತ ಅನ್ನೋದಿಲ್ಲ. ಅದಕ್ಕಿಂತ ಅನ್ನಭಾಗ್ಯ ಬರ್ತಾ ಇತ್ತು, ಗೃಹಲಕ್ಷ್ಮಿ ಬರ್ತಾ ಇತ್ತು, ಎರಡೂ ಕೂಡಿಸಿ ನಮಗೆ ಹಣ ನಾವು ಕೊಡ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟು ಮತ್ತೊಬ್ಬರ ಹತ್ರ ಹಣವನ್ನ ಇಸ್ಕೊಳ್ತಾ ಇದ್ರಿ, ಕೈ ಸಾಲವನ್ನ ಮಾಡ್ತಾ ಇದ್ರಿ. ಅದೇ ರೀತಿಯಾಗಿ ಇ ಎಂ ಐ ಮುಖಾಂತರ ಸಾಲ ಸೂಲಗಳನ್ನ ಮಾಡ್ತಾ ಇದ್ರಿ, ಅಂದ್ರೆ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ರಿ. ಯಾವ್ದಾದ್ರು ಫ್ರಿಜ್ ಆಗಿರ್ಲಿ, ಟಿವಿ ಆಗಿರ್ಲಿ, ಟೆಸ್ರಿಗಳಾಗಿರ್ಲಿ, ಪಿ ಸಿಗಳಾಗಿರ್ಲಿ, ಈ ತರ ನಿಮಗೆ ಬೇಕಾದ ಬಳಕೆಗೆ ಬರ್ತಕ್ಕಂತಹ ವಸ್ತುಗಳನ್ನ ನೀವು ಖರೀದಿ ಮಾಡ್ತಾ ಇದ್ರಿ. ಅದನ್ನ ಇ ಎಂ ಐ ಮುಖಾಂತರ ಕಟ್ತಾ ಇದ್ರಿ. ಅದನ್ನ ಒಬ್ಬೊಬ್ಬರಿಗೆ ಒಂದೊಂದು ತಿಂಗಳು ಕಟ್ಲಿಕ್ಕೆ ಬರೋದಿಲ್ಲ. ಗೃಹಲಕ್ಷ್ಮಿ ಬಂದ ಮೇಲೆ ನಾವು ಕಟ್ ಅಲ್ಲಿಂದಲೇ ಕಟ್ ಮಾಡ್ಕೊಳ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಈ ರೀತಿ ನೀವು ಇ ಎಂ ಐ ಮುಖಾಂತರ ಸಾಲವನ್ನ ಪಡ್ಕೊಂಡಿರ್ತೀರಿ. ಇಂತಹ ಒಂದು ಸಂದರ್ಭದಲ್ಲಿ ನಿಮಗೆ ಇ ಎಂ ಐ ಮುಖಾಂತರ ಹಣ ಕಟ್ಟಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಅವಾಗ ನಿಮ್ಗೆ ಏನ್ ಮಾಡ್ತಾರೆ, ಪ್ರತಿ ದಿನನೂ ಕೂಡ ಮೂರ್ನೂರು ರೂಪಾಯಿ ಬಡ್ಡಿ, ಐದ್ನೂರು ರೂಪಾಯಿ ಬಡ್ಡಿ ಈ ರೀತಿ ಏರಿಕೆ ಮಾಡ್ತಾ ಹೋಗ್ತಾರೆ. ಸೊ ಅವಾಗ ನೀವು ದಿನದ ದುಡಿಮೆನೇ ಐದ್ನೂರು ರೂಪಾಯಿ ಆಗಿರುವಂತಹ ಕಾರಣಕ್ಕಾಗಿ ಅಲ್ಲಿ ಕಟ್ತೀರಿ ಹೇಗೆ, ನಿಮ್ಮ ಸಂಸಾರವನ್ನ ನಡೆಸ್ತೀರಿ ಹೇಗೆ, ಈ ರೀತಿ ನಿಮಗೆ ಒತ್ತಡ ಬೀಳತ್ತೆ. ಹೀಗಾಗಿ ನೀವು ಆ ಒಂದು ಕೈ ಸಾಲವನ್ನಾಗಿರ್ಲಿ, ಇ ಎಂ ಐ ಮುಖಾಂತರ ವಸ್ತುಗಳನ್ನ ಖರೀದಿ ಮಾಡೋದಾಗಿರ್ಲಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಈಗ ಕೈ ಸಾಲ ತೆಗೆದುಕೊಂಡ್ರು ಸಹಿತ ನೀವು ಐದು ಸಾವಿರ ರೂಪಾಯಿ ತೆಗೆದುಕೊಂಡ್ರೆ ವಾರದ ಬಡ್ಡಿ ಹಚ್ತಾರೆ. ಈಗ ಹತ್ತು ಹತ್ತರಂತೆ ಐದ್ನೂರು ರೂಪಾಯಿ ವಾರಕ್ಕೆ ನೀವು ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ಐದು ಸಾವಿರ ರೂಪಾಯಿನೂ ಕೂಡ ವಾಪಸ್ ಮರುಪಾವತಿ ಮಾಡಲೇಬೇಕು. ಸೊ ಹೀಗಾಗಿ ಇದರಿಂದ ನಿಮಗೆ ಪ್ರಾಬ್ಲಮ್ಮು, ಈ ರೀತಿ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ಕೊಳ್ಬೇಡಿ. ಸೊ ಇದರಿಂದ ಯೂಸ್ ಮಾಡ್ಕೊಳ್ಳಿ, ಇದರಿಂದ ಬೆನಿಫಿಟ್ ತಗೊಳ್ಳಿ, ಇದರಿಂದ ನೀವು ದುರಂತಕ್ಕೆ ಸಿಲುಕಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಅಪ್ಡೇಟ್ ಕೊಟ್ಟಿದೆ. ಒಂದೊಂದು ಸಾರಿ ಗೃಹಲಕ್ಷ್ಮಿ ಹಣ ಲೇಟ್ ಆಗ್ಬೋದು, ಒಂದೊಂದು ಸಾರಿ ಬೇಗನೆ ಬರ್ಬೋದು, ಈ ರೀತಿ ಆಗ್ತಾ ಇರತ್ತೆ. ನೀವು ಅದನ್ನ ನಂಬಿಕೊಂಡು ಜೀವನವನ್ನ ಮಾಡಬೇಡಿ. ಅದು ಬರುವಂತಹ ಹಣ ಬರಲಿ, ಅದನ್ನ ನೀವು ಸಂಗ್ರಹಿಸಿಟ್ಕೊಂಡು ಕೊನೆಯದಾಗಿ ಫೈನಲಿ ಯಾವುದಾದ್ರೂ ವಸ್ತುಗಳನ್ನ ಖರೀದಿ ಮಾಡಿ ನಡೆಯುತ್ತೆ ಅನ್ನುವಂತಹ ಅನಿಸಿಕೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ಹೇಳಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯನ ಸರ್ ಅವರೇ ನಿಮಗೆ ಹೇಳಿರುವಂಥದ್ದು ಇದನ್ನ. ಯಾಕಂದ್ರೆ ಈ ರೀತಿ ಬಹಳಷ್ಟು ಕಡೆ ಬಹಳಷ್ಟು ಜಿಲ್ಲೆಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ. ಸೊ ಮನೆಯಲ್ಲಿ ಜಗಳಾಟಗಳಾಗಿದ್ದಾವೆ, ಅದನ್ನ ಹೋಗಿ ಪೊಲೀಸ್ ಸ್ಟೇಷನ್ವರೆಗೂ ಕೂಡ ಹೋಗಿರುವಂತಹ ಪ್ರಕರಣಗಳು ದಾಖಲಾಗಿರುವಂಥದ್ದು. ಸೊ ಮನೆಯಲ್ಲಿ ಹೇಳದೆ ಕೇಳದೆ ಮಹಿಳೆಯರು ಸಾಲಗಳನ್ನ ಮಾಡಿರ್ತಾರೆ, ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲೆ ತುಂಬಬೇಕಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಸಾಕಷ್ಟು ಕಡೆ ಆಗಿರುವಂತಹ ಕಾರಣಕ್ಕಾಗಿ ಇದನ್ನ ಸರ್ಕಾರ ತಿಳಿಸಿರುವಂಥದ್ದು. ಸೊ ನೋಡಿ, ಲೇಟೆಸ್ಟ್ ಆಗಿ ಇಟ್ಟು ಅಪ್ಡೇಟ್ ನಾನು ತಿಳಿಸ್ಬೇಕಾಗಿತ್ತು, ಎಷ್ಟು ತಿಳಿಸ್ಬೇಕು ಅಷ್ಟಂತೂ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ಮಾಹಿತಿ ವಿಷಯ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.